ವೀಕ್ಷಕರೇ, ನೀವು ನೋಡ್ತಾ ಇರೋದು MULBAGAL NEWS YouTube channel. ಇಂಥ ಸುದ್ದಿಗಳು ನಿಮಗೆ ಬೇಕು ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಯಾವ ನ್ಯೂಸ್ಗಳನ್ನು ಕೂಡ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ ಇದ್ದೀನಿ. ಇದು MULBAGAL NEWS YouTube channel.
ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ, ಕಾಂಗ್ರೆಸ್ ಪಾರ್ಟಿ ಕಿ, ಕೆ ಎಚ್ ಮುನಿಯಪ್ಪ ಜಿ ಕಿ. ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಅಜಾತ ಶತ್ರು, ಸೋಲಿಲ್ಲದ ಸರದಾರ, ಕೋಲಾರದ ಕೋಲಾರ ಜಿಲ್ಲೆಯ ನುರಿತ ರಾಜಕಾರಣಿಗಳು ಎನಿಸ್ಕೊಂಡಿರ್ತಕ್ಕಂಥ ಮಾನ್ಯ ಕೆ ಎಚ್ ಮುನಿಯಪ್ಪಾಜಿಯವರೇ, ಈ ಭಾಗದ ಕೋಲಾರ ಜಿಲ್ಲೆಗೆ ಸೇರಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರುಗಳೇ, ಕಾಲಾವಕಾಶ ಕಡಿಮೆ ಇರೋದ್ರಿಂದ ದಯವಿಟ್ಟು ಕ್ಷಮಿಸಬೇಕು. ಹಾಗೂ ನಮ್ಮ ಊರಿನ ಪಕ್ಕದವರಾಗಿರ್ತಕ್ಕಂಥ ಈ ಕರ್ನಾಟಕ ರಾಜ್ಯದ ಮೊದಲ ಮುಖ್ಯಮಂತ್ರಿಗಳಾದಂಥ ಕೆ ಸಿ ರೆಡ್ಡಿ ಅವರ ಮೊಮ್ಮಗಳಾಗಿರ್ತಕ್ಕಂಥವ್ರು ಇವತ್ತಿನ ದಿವಸ ನಮ್ಮ ಮಧ್ಯದಲ್ಲಿದ್ದಾರೆ. ಅದು ನಮ್ಮ ಸುಕೃತ ಅಂತ ತಿಳ್ಕೊಂತಬೇಕು. ಈ ಸುದಿನ ಏನಂತ ನಿಮ್ಗೆ ಹೇಳ್ಬೇಕು ಅಂತಂದ್ರೆ, ಮೊದಲಿಗೆ ನಿಮ್ಗೆಲ್ಲರಿಗೂ ಸಹ ಯುಗಾದಿ ಹಬ್ಬದ ಶುಭಾಶಯಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಬಂಧುಗಳೇ, ನಾಳೆ ಬೇವು ಬೆಲ್ಲವನ್ನ ಹಂಚ್ಕೊಂಡು ತಿಂತಕ್ಕಂಥ ಯುಗಾದಿ ಹಬ್ಬ ನಮ್ಮ ಮುಂದಿದೆ. ಹಾಗೇನೆ ಮುಂದೆ ನಮ್ಮ ಸಂಬಂಧಗಳನ್ನು ಬೆಸೆದುಕೊಳ್ತಕ್ಕಂಥ ರಂಜಾನು ಸಹ ನಮ್ಮ ಮುಂದೆ ಇದೆ ಅಂತ ಅನ್ಕೋಬೇಕಾಗುತ್ತೆ. ಇವತ್ತಿನ ದಿವಸ ನಮ್ಮ ಮುಂದೆ ಇರ್ತಕ್ಕಂಥ ಸವಾಲನ್ನ ಬಹಳ ಚುಟುಕಾಗಿ, ಬಹಳ ವಿಸ್ತಾರವಾಗಿ ಮಾತಾಡಬೇಕು ಅಂತ ಹೇಳಿ ನಾನು ಅನ್ಕೊಂಡಿದ್ದೆ. ಇವತ್ತು ಇಲ್ಲಿರ್ತಕ್ಕಂಥ ಮುಸ್ಲಿಂ ಬಾಂಧವರಿಗೆ, ಮುಸ್ಲಿಂ ಬಾಂಧವರ ಮನಸ್ಸಲ್ಲಿ ಒಂದೇ ಒಂದು ಮಾತು ಹೃದಯದಲ್ಲಿ ಕೊನೆಯವರೆಗೂ ನಾಲಿಗೆ ಹತ್ರ ಬಂದಿದೆ, ಆದ್ರೆ ಅದನ್ನು ಹೇಳಕ್ ಆಗ್ತಾ ಇಲ್ಲ. ಹಮ್ ಬೋಲ್ತೆ ಹಮ್ ಬೋಲ್ತೆ ಹಮ್ कहते हैं, जोश से और होश से, जो भी है कौमवादी पार्टी इसके साथ हमारा नफरत है, जो भी है कौमवादी का पार्टी का साथ हमारा नफरत है, जो कांग्रेस पार्टी है मुसलमानों का साथ दे रहा है, उनका साथ हमारा मोहब्बत है। ಇವತ್ತಿನ ದಿವಸ ಹೇಳ್ತಕ್ಕಂಥ ಮಾತಿಷ್ಟೇ, ಕಾಂಗ್ರೆಸ್ ಪಕ್ಷ ಅಂತಕ್ಕಂಥದ್ದು ಯಾವುದೇ ಧರ್ಮಕ್ಕೆ, ಯಾವುದೇ ಪಕ್ಷಕ್ಕೆ, ಯಾವುದೇ ಜಾತಿಗೆ ಮಾತ್ರ ಮೀಸಲಾಗಿರದೆ ಸರ್ವ ಜಾತಿಗಳ ಸಮ್ಮಿಲನವನ್ನು ಬಯಸ್ತಕ್ಕಂಥ ಒಂದು ಪಕ್ಷಾತೀತವಾಗಿರ್ತಕ್ಕಂಥ ರಾಷ್ಟ್ರೀಯ ಪಕ್ಷವಾಗಿ ಇವತ್ತು ನಿಂತ್ಕೊಂಡಿದೆ ಅಂತಂದ್ರೆ, ಇವತ್ತು ಯಾರೋ ಒಬ್ಬ ಆರ್ ಎಸ್ ಎಸ್ ಇರ್ತಕ್ಕಂಥ ಒಬ್ಬ ಯುವಕನಿಗೆ ಇವತ್ತಿನ ದಿವಸ ವಿರೋಧ ಪಕ್ಷದವರು ಒಂದು ಸೀಟ್ ಕೊಡ್ತಾರೆ, ಸಂಸತ್ತಿಗೆ ಹೋಗ್ತಕ್ಕಂಥ ಮನುಷ್ಯ ಹೇಳ್ತಾನೆ, ಇಡೀ ಭಾರತದಲ್ಲಿರ್ತಕ್ಕಂಥ ಎಲ್ಲ ಅಂಬೇಡ್ಕರ್ ಪ್ರತಿಮೆಗಳನ್ನ ಸರ್ವನಾಶ ಮಾಡಬೇಕು ಅಂತ ಹೇಳ್ತಾನೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನವನ್ನ ಸುಟ್ಟು ಹಾಕುವುದೇ ನಮ್ಮ ಧ್ಯೇಯ ಅಂತ ಕೇಳ್ತಾರೆ ಇವತ್ತಿರ್ತಕ್ಕಂಥ ಅಧಿಕಾರ ಪಕ್ಷದ ನಾಯಕರುಗಳು. ಇದಕ್ಕೆ ಮಾತು ಒಂದು ಕಡೆ ಆದ್ರೆ, ಇವತ್ತಿನ ದಿವಸ ನಮ್ಮಗಳ ರಕ್ಷಣೆ ಮಾಡ್ತಕ್ಕಂಥ ಪಕ್ಷ ಅಂತ ಹೇಳ್ಬೇಕಾದ್ರೆ ಕೇವಲ ಕಾಂಗ್ರೆಸ್ ಪಕ್ಷ ಒಂದು ಮಾತ್ರ. ಅದು ರಾಷ್ಟ್ರದ ಕಡೆ ಆದ್ರೆ, ನಮ್ಮ ಕ್ಷೇತ್ರದ ಕಡೆ ಇರ್ತಕ್ಕಂಥ ಕೆಲವು ಮಾತುಗಳನ್ನ ನೀವು ಕೇಳಲೇಬೇಕಾಗುತ್ತೆ. ಇವತ್ತು ನಮ್ಮ ವಿರೋಧ ಪಕ್ಷದ ಸಂಸತ್ತಿಗೆ ಅಥವಾ ಲೋಕಸಭಾ ಅಭ್ಯರ್ಥಿಯನ್ನ ಆಯ್ಕೆ ಮಾಡ್ತಕ್ಕಂಥವ್ರು ಒಬ್ಬ ಬಂಡವಾಳಶಾಹಿಗಳು. ನಾನು ಹೇಳ್ತಕ್ಕಂಥ ಅಭ್ಯರ್ಥಿಗೆ ಟಿಕೆಟ್ ಕೊಡಬೇಕು, ನಾನು ಗೆಲ್ಸ್ಕೊಂಡ್ ಬರ್ತೇನೆ ಅಂತ ಕೇಳ್ತಾರೆ. ಅದು ನಿಮ್ಮ ಮನಸ್ಸಲ್ಲಿರಲಿ. ಇದಕ್ಕಿಂತ ಹಿಂದೆ ಒಂದು ವಿಡಿಯೋ ನೋಡಿದೆ, ಅದರಲ್ಲಿ ಹೇಳ್ತಾರೆ, ನಾಲ್ಕು ದಿವಸದ ಹಿಂದೆ ನಾನು ಈ ಮುಳಬಾಗಿಲಿಗೆ ಒಬ್ಬರನ್ನ ಕರೆತಂದೆ, ಅವರನ್ನ ಈ ಮುಳಬಾಗಿಲಿನ ಜನ ಶಾಸಕರನ್ನಾಗಿ ಆಯ್ಕೆ ಮಾಡಿ ಕಳಿಸಿದರೆ, ಅದಕ್ಕೆ ಈ ಮುಳಬಾಗಿಲಿನ ಜನರ ಜೊತೆ ನಾನು ಯಾವತ್ತೂ ಸಹ ಇವರನ್ನ ಪಕ್ಕದಲ್ಲೇ ಇಟ್ಕೊಂಡಿರ್ತಾನೆ ಅಂತ ಹೇಳ್ತಾರೆ. ಇದರ ಅರ್ಥ ಏನು ಅಂತಂದ್ರೆ, ಈ ಮುಳಬಾಗಿಲು ಕ್ಷೇತ್ರದಲ್ಲಿ, ಮುಳಬಾಗಿಲು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಮೀಸಲಾತಿಗೆ ಸೇರಿರ್ತಕ್ಕಂಥ ಇಪ್ಪತ್ತೆರಡು ಜನ ತಮ್ಮ ನಾಮಪತ್ರವನ್ನು ಸಲ್ಲಿಸ್ತಾರೆ. ಆದ್ರೆ ಇಪ್ಪತ್ತೆರಡು ಹಿಂಬಾಲಕರಲ್ಲಿ ಕೇವಲ ಒಬ್ಬರು ಸಹ ಅರ್ಹ ಅಭ್ಯರ್ಥಿಗಳು ಅವರಿಗೆ ಶಾಸಕರನ್ನಾಗಿ ಆಯ್ಕೆ ಮಾಡೋದಕ್ಕೆ ಸಿಗೋದಿಲ್ಲ. ಎಲ್ಲೋ ಬೆಂಗಳೂರಲ್ಲಿರ್ತಕ್ಕಂಥ ಕೋಟ್ಯಾಂತರ ರೂಪಾಯಿ ಹೊಂದಿರತಕ್ಕಂಥ ಬಂಡವಾಳಶಾಹಿ ಇರ್ತಕ್ಕಂಥ ಯಾರೋ ಒಬ್ಬರು ಇಲ್ಲಿ ಶಾಸಕರಾಗ್ತಾರೆ. ಅದಕ್ಕೋಸ್ಕರ ಅವರು ಇವತ್ತು ಇಪ್ಪತ್ತೈದು ಪರ್ಸೆಂಟ್ ಕೊಟ್ರೆ ಮಾತ್ರ ಈ ವರ್ಕು ನಿಮ್ಗೆ ಕೊಡ್ತೇನೆ ಅಂತ ಹೇಳ್ತಾರೆ. ಈ ಒಂದು ಪರಿಯಾಗಿರ್ತಕ್ಕಂಥ ದಿಕ್ಕಿಲ್ಲದ ಈ ಕ್ಷೇತ್ರವನ್ನ ನಾನಂತೂ ಒಂದು ನಂಬಿಕೆಯಿಂದ ನಮ್ಮ ಸಂಸದರಾಗಿರ್ತಕ್ಕಂಥ ಹಾಲಿ ಸಂಸದರಾಗಿರ್ತಕ್ಕಂಥ ಮುನಿಯಪ್ಪಾಜಿಯವರ ಗರಡಿಯಲ್ಲಿ ನುಗ್ಗಿದ್ದೇ ಕಾರಣಕ್ಕಾಗಿ ನಮ್ಮ ಕ್ಷೇತ್ರಕ್ಕೆ, ನಮ್ಮ ಮೀಸಲಾತಿ ಕ್ಷೇತ್ರಕ್ಕೆ, ನಮ್ಮ ಲೋಕಸಭಾ ಕ್ಷೇತ್ರಕ್ಕೆ ರಕ್ಷಣೆ ಬೇಕಂದ್ರೆ ಬೇರೊಬ್ಬ ಬಂಡವಾಳಶಾಹಿ ತಗೊಂಡೋಗಿ ಇದನ್ನು ವ್ಯಾಪಾರವನ್ನಾಗಿ ಮಾಡದೇ ಇರಬೇಕಾದ್ರೆ ನಾವು ಖಂಡಿತ ಈ ಬಾರಿ ನಮ್ಮ ಮುನಿಯಪ್ಪಾಜಿಯವರನ್ನ ಇಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಭೇದ ಭಾವಗಳಿಲ್ಲದೆ ಪರಿಶಿಷ್ಟ ಜನತೆಗೆ ಸೇರಿರ್ತಕ್ಕಂಥ ಅರ್ಹ ಅಭ್ಯರ್ಥಿ ಯಾರು ಅಂತಕ್ಕಂಥದನ್ನ ಮನದಟ್ಟು ಮಾಡಿಕೊಂಡು ಆ ವಿಷಯಗಳಿಗೆ ಕೊಡ್ತಕ್ಕಂಥ ಸಾವಿರ ಐನೂರಕ್ಕೆ ಕೈ ಚಾಚಿದೆ ನಾವು ನಿಷ್ಠೆಯಿಂದ ನಮ್ಮ ಮತವನ್ನು ಚಲಾಯಿಸಿದೆ. ಆದ್ರೆ ಏಳು ಬಾರಿಯಿಂದ ಲೋಕಸಭಾ ಅಭ್ಯರ್ಥಿ ಆಗಿರ್ತಕ್ಕಂಥ ಮುನಿಯಪ್ಪಾಜಿಯವರು ಯಾರು ಯಾರ ಮೇಲೂ ಸಹ ಒಂದು ಅಟ್ರಾಸಿಟಿ ಕೇಸನ್ನು ಹಾಕಿಲ್ಲ, ಯಾರ ಮೇಲೂ ಸಹ ಒಂದು ಕ್ರಿಮಿನಲ್ ಮೊಕದ್ದಮೆಯನ್ನು ದಾಖಲು ಮಾಡಿಲ್ಲ.
ಅವ್ರು ಮಾಡತಕ್ಕಂಥ ಕಾರ್ಯವೈಖರಿ, ಅವರಿಂದ ಅವರು ದೊಡ್ಡ ಆಲಮರ ಆಲದ ಮರ ಇದ್ದಾಗೆ ಅವರ ನೆರಳಲ್ಲಿ ಸಾಕಷ್ಟು ಪದವಿಗಳನ್ನ ಪಡೆದವರೇ ಅವರ ಬೆನ್ನಿಗೆ ಚೂರಿ ಹಾಕ್ತಿದ್ದಾರೆ. ಅವರ ಮಾತನ್ನ ನಂಬಬೇಡಿ. ಇವತ್ತು ಮುಂದಿನ ಲೋಕಸಭಾ ಅಭ್ಯರ್ಥಿಯಾಗಿ ಖಂಡಿತ ನಮ್ಮ ಕೆ ಎಚ್ ಮುನಿಯಪ್ಪ ಅವರು ಗೆದ್ದು ಹೋಗ್ತಾರೆ. ಎಂಟನೇ ಬಾರಿ ಗೆದ್ದು ಹೋದಾದ್ಮೇಲೆ ನಾವೆಲ್ಲರೂ ನಾವೆಲ್ಲರೂ ಸಹ ನಿಮ್ಮ ಹಿಂದಿದ್ದೇವೆ, ಯುವ ಜನತೆ ನಿಮ್ಮ ಹಿಂದಿದೆ, ನಿಮ್ಮ ಸಹಮತದೊಂದಿಗೆ ನಾವಿದ್ದೇವೆ ಅಂತ ಹೇಳ್ಬಿಟ್ಟು ನಿಮ್ಮೆಲ್ಲರಿಗೂ ಸಹ ಈ ಸಭೆಯ ಮುಖಾಂತರ ನಾನು ಪ್ರಮಾಣ ಮಾಡ್ತಾ, ನನಗೆ ಅವಕಾಶ ಕೊಟ್ಟಿರ್ತಕ್ಕಂಥ ಎರಡು ಮಾತುಗಳನ್ನು ಮುಗಿಸ್ತಾ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತೀರಿಸ್ತಾ, ಈ ನನಗೆ ಬೆಂಬಲ ಕೊಡೋದಕ್ಕೆ ಬಂದಿರತಕ್ಕಂಥ ಈ ಸಹಸ್ರಾರು ಮಂದಿ ನನ್ನ ಅಭಿಮಾನಿಗಳಿಗೆ, ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದಿರಿಗೆ ನನ್ನ ಸಹಸ್ರ ಸಹಸ್ರ ವಂದನೆಗಳನ್ನು ಅರ್ಪಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.